ಅಕ್ಕಾರ ಕುಂಡ್ರ ತೆಳಗ ನಮಗ್ ಕಾಲ್ ನುಸಾತಾರ ನಿಮ್ ನೋಡಿ ಕುಂಡ್ರಿ ಅಂದೆ. ಅಲ್ಲಿ ಕುರ್ಚಿ ಹತ್ರ ಕಾಲ ಕುಂಡ್ರಿ ಅಕ್ಕ. ಕಾಮಿಡಿ ಈಗ ಒಂದ್ ಹಂಗ ಒಂದ್ ಪ್ರಶ್ನೆ ಕೇಳ್ತಾನ, ಉತ್ತರ ಆಗ್ಬೇಕಾ? ಮದಿ ಯಾರ್ಯಾರು ಆಗ್ಯಾವ?
ನಂದಾಗಿಲ್ಲಪ್ಪ,
ಹಿಂಗಾಗಿತ್ತು ನೀ ಕೇಳ್ಬೇಕಾ ಹಾಡಿದ್ನಿ
ನನ್ನ ಟೆನ್ಷನ್ ಇಲ್ಲ, ಭಾರಿ ಭಾರಿ ಐತಿ ಲೈಫ್ ನಂದು,
ಇಲ್ಲ ಹಿಂಗ ಅಂತಾರೆ ಎಲ್ಲರೂ.
ಟೆನ್ಷನ್ ಅನ್ನೋದೇ ಇಲ್ಲ.
ವಿಶೇಷವಾಗಿ ಮದ್ವೆ ಆಧಾರ ಸಂಬಂಧ ಒಂದು ಹಾಡ ಬರ್ದೀನಿ, ಮನೆ ಮನೆ ಬಿಟ್ಟು ಚಲೋ ಹೊಂಟೈತಿ. ಮದ್ವೆ ಯಾರ್ಯಾರು ಆಗ್ಯಾರ ಅವ್ರು ವಿಶೇಷವಾಗಿ ಕೇಳ್ಬೇಕಿದ್ನ, ಮದ್ವೆ ಯಾರ್ಯಾರು ಆಗಿಲ್ಲ ಅವರು ಕೇಳ್ಬೇಕು. ಬಟ್ ಮದ್ವೆ ಮಾಡ್ಕೋಬಾರ್ದು ಅಂತ ವಿಚಾರ ಬೇಡ, ಆಗೋ ಟೈಮ್ಗೆ ಆಗ್ಬೇಕು. ಇದ್ರಾಗ ಹಂಗ ಬೇಡ ಕೌಂದಿ ಹಿಡಿದಾಕ ದಗದ. ಯಾಕಪ್ಪ ಅಂದ್ರೆ ಯಾವ ವಯಸ್ಸಿನಾಗ ಏನ್ ಆಗ್ಬೇಕು ಆಗಬೇಕ ಮನುಷ್ಯಾಗ. ಒಬ್ಬೊಬ್ರು ಅಂತಾರ ಎಲ್ಲ ಸೆಟಲ್ಮೆಂಟ್ ಆದ ಬಳಕ ನಾ ಮಾಡ್ಕೋತ 35 ದಾಟಿರ್ತಾವ ಏನ್ ಮಾಡವ. ವಿಶೇಷವಾಗಿ ಮದ್ವೆ ಆಧಾರ ಸಂಬಂಧ. ಸೊ ಈ ಒಂದು ಸಾಂಗ್ ಬರ್ದಾಗ ಭಾಳ ಮಂದಿ ಕೇಳಿ ಮಾಮ ಏನ್ ತ್ರಾಸ ಐತೆ ಅಂತ ಹೇಳಿ. ಇಕೋ ತೆಗಿ ಮಾಮ ಎಲ್ಲಿದಿ? ಓಕೆ. ಸೊ ಇವೆಲ್ಲ ಹ್ಯಾಶ್ಗೋಸ್ಕರ ಮಾಡಿರ್ತೀವಿ ನಾವ. ಹಂಗೇನ್ ತ್ರಾಸ್ಗಳು ಇರಂಗಿಲ್ಲ. ಹೆಣ್ಣು ಮಕ್ಳಿಗೆ ಗಂಡು ಮಕ್ಳು ಬೇಕು, ಗಂಡು ಮಕ್ಳಿಗೆ ಹೆಣ್ಣು ಮಕ್ಳು ಬೇಕು ಅಂದಾಗ ಸಂಸಾರ ನಡೀತಾವು. ಹಂಗೇನ್ ತಪ್ಪು ತಗೋಬೇಡ್ರಿ. ಭಾಳಷ್ಟು ಹುಡುಗರು ಹೇಳ್ತಾರೆ ಹಂಗಾತ್ ಹಿಂಗಾತ್ ಆರಾಮ್ ಸಿಂಗಲ್ ಆರಾಮ್ ಇರ್ತೀನಿ. ಸಿಂಗಲ್ ಇದ್ದವ ಹೋಗೋರತನು, ಮದ್ವೆ ಅವ ಹೋಗೋರತನ. ಎಲ್ಲಾರು ಜಲ ಜಮ್ ಜಮಖಾನಿ ಹಂಗೈತಿ ಮಾಮ ಬರ ಯಾವ ಟೈಮ್ಗೆ ಏನ್ ಆಗ್ಬೇಕು ಆಗ್ಬೇಕು. ಹೆಂಗೆ ಇರ್ತೈತಪ್ಪ ಅಂದ್ರೆ ಮದ್ವೆ ಒಂದು ಕ್ರೇಜ ಒಂದು ವರ್ಷ 2 ವರ್ಷ. ಲಾಸ್ಟ್ ಟೈಮ್ ಒಂದು I don't tell ಅರ್ಧ ಕಿಲೋ ಬೆಲ್ ಡೈಲಾಗ್ ಹೇಳಿದೊಂದು ಫುಲ್ ವಿಡಿಯೋ ನೋಡಿರ್ಬೇಕು ನೀವು ಪ್ರೀ ವೆಡ್ಡಿಂಗ್ ಶೂಟ್ ಬಗ್ಗೆ. ಸಿಗೋ ನಿಮ್ಮ ಕಾಲದಾಗ ಪ್ರೀ ವೆಡ್ಡಿಂಗ್ ಶೂಟ್ ಇದ್ರಿಕಿಲ್ಲ, ಈಗ ಬಂದಾವ ನೋಡ್ಬೇಕು. ಮೊದಲು ಗಂಡನ ಜೋಡಿ ಫೋಟೋ ತಕೋಬೇಕಾದ್ರೆ ಹೆಂಡತಿ ನಾಸ್ತಿ ಹಿಂಗ ಫೋಟೋಗ್ರಾಫರ್ ಹೇಳ್ತೈತೆ ಸ್ವಲ್ಪ ಸಿಗಿರಿ ಯಾಕಾರ. ಈಗ ಹಂಗಿಲ್ಲ ಬೇ, ಹೈತ್ ಕುಕ್ಕು ಮೈರಿ ಕೊಂಡಿರ್ತಾರೆ ಹಿಂಗೆ ಗಂಡನ ಮೇಲೆ ಹೋಗೇ ಬಿಟ್ಟೈತಿ. ಪ್ರೀ ವೆಡ್ಡಿಂಗ್ ಶೂಟ್ ಅಂದ್ರೆ ಹೆಂಗಂದ್ರೆ ಮದ್ವೆಗಿಂತ ಮುಂಚೆ ಒಂದು 8 ದಿನ ಪೈಲ ಗಂಡ ಹೆಂಡತಿ ಕರ್ಕೊಂಡು ಹೋಗಾರ ಪಾರ್ಕ ಪಾರ್ಕ. ಗಂಡ ಮುಂದೆ ಮುಂದೆ ಹಿಂದೆ ಕುಕ್ಕು ಮಾರಿ ಕೊಡ್ತಿರ್ತಾಳ, ಹಿಂದೆ ಕ್ಯಾಮ್ರಾಮ್ಯಾನ್. ಅದನ್ನ ತಂದು PC ಒಳಗೆ ಒಂದು ಸ್ಲೋ ಮೋಷನ್ದಾಗ ಹಾಡ ಹಾಕಿ ಬಿಡ್ತಾರೆ. ಮೆಹಬೂಬಾ ತೂ ಮೇರಿ ಮೆಹಬೂಬಾ. ವರ್ಷ 2 ವರ್ಷ ಆಮ್ಯಾಲ ಜಾತ್ರೆ. ಹುಡುಗ ಹೆಚ್ಚ ಮನೆಗೆ ಬಾಳ ಪಿಸ್ರಿ. ಆ ಮೆಹಬೂಬಾ ಹೋತ್ ಹೋಗೋತ್ ಇಟ್ಟ ಜೀವನ. ಹಿಂಗೆ ಲೆಕ್ಕ ನಡೆದವು. ಬಟ್ ಆಗೋ ಟೈಮ್ಗೆ ಆಗ್ಬೇಕಂತ ಮತ್ತೊಂದು ಸಲ ಹೇಳಕ್ಕೆ ಇಷ್ಟಪಡ್ತೇನೆ ನಾ. ಸೊ ಇನ್ಸ್ಟಾಗ್ರಾಮ ಫೇಸ್ಬುಕ್ ಎಲ್ಲರ ಕಡೆ ಇರ್ಬೇಕು, ಆಲ್ಮೋಸ್ಟ್ ನಿಮ್ಮ ಕಡೆನೂ ಇರ್ಬೇಕು ರೀ. ಸೊ ಇನ್ಸ್ಟಾಗ್ರಾಮ ಫೇಸ್ಬುಕ್ ಅಂದ್ರೆ ಬಳಕ ಯಾಕಪ್ಪ ಅಂದ್ರೆ ಈ ಹುಡುಗಿಯರ ಇವ್ರದ ಗದ್ದಲ ನಡೆದೈತೆ. ಇಲ್ಲಿ ನಾವು ಗಂಡ ಮಕ್ಳು ಏನು ಡಬ್ ಇದ್ರು ಏನು ತಗದ ಬರೀ ಹುಡುಗಿಯರ್ ಹಿಂಗೆ ಮಾಡಿದ್ರೆ ಸಾಕು, ಹಿಂಗೆ 2-2 ಮಿಲಿಯನ್ ನಾವು ಅಲ್ಲೇನೈತೆ ಏನು ಬಗ್ರಿ ನಮಗೂ ತಿಳಿಯಾಕದ ನಾವು. ಬದಾಮ್ ಬದಾಮ ಬದಾಮ ನೀವು ಹಳಿ ಕಾಲದಾಗ ಬದಾಮ್ ಜೈಜಿ ಪೈಜಿ ತಿಂತೀರಿ, ಈಗ ಬದಾಮ್ ಇಲ್ಲಿ ಬಂದೈತೆ.
ಹಿಂಗೆ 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 ತಿನ್ನು ಐಟಮ್ ತಂದು ಎಲ್ಲಿ ಹೆಚ್ಚಿರ್ ನೋಡವ್ ನಾವು. ಇದಕ್ಕೆ ಮೈ ನಿಮ್ಮ ಭಾಷೆದಾಗ ಬೇರೆ ಅಂತಾರೆ. ಇದಕ್ಕೆ ಇವ್ರು ಹುಡುಗ್ಯಾರ ಬದಾಮ್ ಬದಾಮ್ ಕಚ್ಚಾ ಬದಾಮ್, ಬದಾಮ್ ಬದಾಮ್ ಹೆಂಗೆ ಟ್ರೆಂಡ್ ಆಗೈತೆ ಅಂದ್ರೆ ಕಿರಾಣಿ ಅಂಗಡಿ ಮುಂದೆ ಹೋಗಿ ಬರೀ ಹಿಂಗೆ ಅಳಿಯಾಡಿದ್ರೆ ಸಾಕು ಹಿಂಗೆ. ಬದಾಮ್ ಬೇಕಾ ಸುಳಿ ಮಗನ ನಾವು. ಈ range mobile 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 ಭಾಳ ಡೀಪ್ನಾಗ ಹೋಗ್ಬೇಡ್ರಿ ಮಮ್ಮಗೋರ್ಯ. ಸೊ ಭಾಳ ಖುಷಿ ಆತ್ರಿ. ಯಾಕಪ್ಪ ಅಂದ್ರೆ ನಮ್ಮ ಕಲಾವಿದರಿಗೆ ಎಷ್ಟು ಮಂದಿ ಮುಕ್ಕುರಿಯಾರು ಅನ್ನೋದು ಮುಖ್ಯ ಅಲ್ಲ, ಮಂದಿ ಎಷ್ಟು ಎಂಜಾಯ್ ಮಾಡಿರಿ ಕಾರ್ಯಕ್ರಮ ಅನ್ನೋದು ಮುಖ್ಯ. ಹೆಣ್ಮಕ್ಳು ಭಾಳ ಹೊತ್ತು ಕೂತಿರಿವ ನೀವು ಬೇಯಾತಿರ್ಬೇಕು ಮನುಷ್ಯನಾಗ. ಹೆಂಗೆ ಹೋಕ್ಕ ಆಫೀಸರ್ಗಳು ಇವತ್ತು ಹೋಕ್ಕ ಯಾವ ನಮಗೂ ಮನಿ ಗಿನಿ ಅದ ಹೋಗಿ ಇನ್ನೊಂದು ಅರ್ಧ ತಾಸಿನಾಗ ಹೋಗಿ ಬಿಡ್ತು ಮಕ ತಕ್ಕೊಂಡ. ಸೊ ಮತ್ತೆ ಜೀವಂತ ಇದ್ರೆ ಎಲ್ಲ ಕಲಾವಿದ್ರು ನಾವು ನಿಮ್ಮ ಊರಿಗೆ ಮತ್ತೆ ಬಂದ ಬರ್ತೇವ್ರಿ. ಸೊ ಮತ್ತೊಂದು ಒಂದು ಗಚ್ಚಿ ಡೈಲಾಗ್ ಹೇಳಿಬಿಡ್ಲೆ ನಿಮ್ಮ ಸಂಬಂಧ ಹೇಳ. ನಾವು ನಗತಾನ ಇವು ಕಟಿಂಗ್ ಪಟಿಂಗ್ ನೋಡಿ ಒಳ್ಳೆಗೆ ಬರ್ತೈತೆ ನಮಗೆ. ನನಗೂ 35 ದಾಟ್ಯಾವ ಮಮ್ಮ, ನೋಡಕ್ಕೆ ಅನ್ಸುದಿಲ್ಲ. ಬಟ್ ನಮ್ಮ ಹಂಗೆ ಕಟಿಂಗ್ ಬೇರೆ ಇದ್ದು, ಈಗಿನ ಕಟಿಂಗ್ ಬೇರೆ. ತಲೆನೂ ಫ್ಲವರ್ ಗಡ್ಡೆ ಗೊತ್ತಾಗತ್ತೆ. ಮ್ಯಾಗ ಅಟ್ಟ ಇಡ್ತಾರೆ, ಇಲ್ಲೆಲ್ಲ ಬೋಳ್ಸಿರ್ತಾರೆ ಹಿಂಗೆ. ಆ ಮಾಂಜ್ರಿ ಇಟ್ಟಂಗಿ ನೋಡಿದೆ ನೀ ಚಿಗವ್ ತಲೆ ಹಂಗ ಇಲ್ಲ. ನಮ್ಮ ಹುಡುಗ ಅದಾನಗಪ್ಪ ಇಲ್ಲ ಇಲ್ಲ ಅದ ನೋಡು, ಇಲ್ಲಿ ಬರ್ರಿ. ಆ ಬಾ ಆಕ್ಯಾ ಬಾ ಇಲ್ಲಿ. ಇವ್ ನನ್ನ ಟೀಮ್ನ್ಯಾಗ ಇರ್ತಾನೆ ಇವು. ಇವು 7 ಗಂಟೆ ನಂತರ ಬ್ಯಾನ್ ಆಗ್ಯಾನ ಇವ್ರು ಊರಾಗ. ಬ್ಯಾಟ್ರಿ ಹೆಚ್ಚೆ ಹುಡುಕಾಡ್ತೀವ್. ಕಟಿಂಗ್ ನೋಡಿ, ಇಲ್ಲಿ ಕೂದಲಿಲ್ಲ, ಇಲ್ಲಿ ಕೂದಲಿಲ್ಲ, ಇಲ್ಲಿ ಅಟ್ಟ ತಿಳಿ ಮಾಂಜ್ರಿ ಇಟ್ಟಂಗೆ ಅನ್ನೋದು ಏನು ಇದಕ್ಕೆ ಅದಕ್ಕೆ ಹರಿದ ಪ್ಯಾಂಟ್ಗಳು ಹರಿದಿಲ್ಲಲ್ಲ ಆಕೆ. ಮೊದಲು ಎಲ್ಲರೂ ಪ್ಯಾಂಟ್ ಹರಿತದ ಮುಚ್ಕೊಂಡು ಮನೆಗೆ ಹೋಗ್ತಿರ ಪಟ್ನ ಹೊಲ್ಕೊಂಡ್ ಬರಾಕ. ಈಗ ಹಂಗಿಲ್ಲ, ಅಂಗಡಿ ಹೋಗಿ ಹೇಳ್ತಾರೆ ಇಲ್ಲಿ ಇಲ್ಲಿ ಎಲ್ಲ ಹರಿದಿರ್ಬೇಕ್ರಿ, ಇಲ್ಲಿ ಕಿರ್ಯಾಕ್ ಇರ್ಬೇಕು, ಎಲ್ಲಿ ಕಿರ್ಯಾಕ್ ಇರ್ಬೇಕು, ಜಲ ಮೇಲೆ ಕಿರ್ಯಾಕ್ ಆಗೈತಿ. ಆ ಕರಿ ಮೊಣಕಾಲು ಹೊರಗೆ ಬಂದಿರ್ತಾ ಹಿಂಗೆ. ಏ ಏನೇನು ಗೊತ್ತಬಿ ಕಾಲ. ಈ ಗಾಡಿಗಳು ಬಂದಾವ ನೋಡ್ಬೇಕು. ಮೊದಲ ಕಾಲದಾಗ ಈಗ ನಮ್ಮ ಯಾರ್ಯಾರು ಸ್ವಲ್ಪ ಹಿರಿಯರಿದ್ರೆ ಗೊತ್ತಾಗೈತಿ, MT Bajaj 90 95ರ ಗಾಡಿಗಳು ಬರ್ತಿದ್ವು, ಮೇವು ಗಿವು ತರಾಕ ಯೂಸ್ ಮಾಡ್ತಾರೆ ರೈತರ. ಈಗ ನಮ್ಮ ಹುಡುಗರು ಹಿಡಿತಾವ ಯಾವ ಮೊಮ್ಮಗರ್ರ. ನಿನಗೆ ಸ್ಟ್ಯಾಂಡ್ ಹಚ್ಚಾಕರ ಬರ್ತೈತಿ ನೋಡ ಬುಲೋಟದು. ಎಷ್ಟು ವಯಸ್ಸು ನೀನು ಹೋಯ್ತು ಹಿಂಗ್ಯಾಕೆ ಬಿಟ್ಟು ಅಲ್ಲಿ ಸ್ವಲ್ಪ ದಗದಿಂದ ಚೀಂತಿಲ್ಲಿ ಆಂಬಲ್ ನೀವು ಆರಾಮ್ ಸ್ವಲ್ಪ ವಾಕಿಂಗ್ ಪಾಕಿಂಗ್ ಹೋಗ. ಏ ನೋಡಿ ತಳಗ್ ಬಂದು ಜೋತ್ ಬಿದ್ದೈತಿ, ಇನ್ನೊಂದು ವರ್ಷ ಮೊಣಕಾಲು ಬರ್ತದ. ಏ ಅದ ಹಿಂಗೆ ಹಿಂಗೆ ಗಾಡಿಗಳು ಬಂದಿರ್ತಾವ, NS Bajaj ಚಿಗವ್ ನೀ ನಮ್ಮ ತಿಲ್ ಗೊತ್ತಿಟ್ಟು ಚೀಸ್ ಅದಾವು, ಪ್ಯಾಂಟ್ ಒಂದು ನಮೂನಿ, ಗಾಡಿಗಳು ನಮೂನಿ. ಮನುಷ್ಯ ಅದ್ರ ಮೇಲೆ ಕೂತಂದ್ರೆ ಪ್ಯಾಂಟ್ ತೆಳಗ 30 ರೂಪಾಯಿ ಚೈಟ್ ಹೊರಗ ಚೈಟ್ ಬಂದು ಮಂದಿ ನೋಡ್ತಿರ್ತೈತಿ ಹಿಂಗೆ. ಈಸಾ ಕಂಪನಿ ಚೈಟ್. ಈ ಲೆವೆಲ್ಕ ಆ ಟೈಮ್ದಾಗ 90 95ರಾಗ ಹೆಣ್ಮಕ್ಳು ಗಾಡಿ ಮೇಲೆ ಎಟ್ಟ ನಯಾ ನಾಜುಕಲ್ಲಿ ಕೊಂಡಿರ್ತಾರಂದ್ರ ಅಡ್ಡ ಕಾಲು ಇರ್ತಿತ್ತು, ತಲೆ ಮೇಲೆ ಶರ್ಗ್ ಇರ್ತಿತ್ತು, ನಯಾ ನಾಜುಕಲ್ಲಿ ಕೊಂಡಿರ್ತೈತಿ. ಸಣ್ಣ ಹಂಗೆ ಕಾಲು ಚೇಂಜ್ ಆತು, ಶರ್ಗ್ ಹೋತು, ಬಡ್ಡ್ಯಾಗ ಕೈ ಬತ್ತು. ಆ ಗಂಡ ಗಿಡಿಬೇಕತ್ತ ಅವ ಎಲ್ಲಿ ಹೊಡಿಯೋಕ ಆಂಬಲ್ ಮತ್ತೆ ದಡಿಕ್ಯಾಗ ಹೊಂಕದಾಗ ಬಳ್ಳ ಹಾಕಿ ಗ್ರಿಪ್ ಹಿಡಿತಾರೆ ಹಿಂಗ.
ಅವನು ಹೊಟ್ಟಿ ಟಾಕಿ ಮೇಲೆ ಕೂತಿರ್ತೈತೆ, ಇವ್ರು ಬಳ್ಳ ಹಾಕಿ ಗ್ರಿಪ್ ಹಿಡಿತಾರೆ. ಇಲ್ಲಿ ಬಳ್ಳ ಬಾರ್ದಲ್ಲ ಎಲ್ಲಿ ಅವನು. ಗಾಡಿಗಳು ಇಟ್ಟು ಚೀಸ ಕಾಲೇಜ್ಗೆ ಬಂದಿರ್ತಾರೆ. ನಮ್ಮ ಗೋಕಾಕ್ ಹುಡುಗ ಹುಡುಗಿ ಕೂಡಿ ಕೂಡಿ ನೋಡ್ಬೇಕು. ಅವ್ನು ಡಬ್ಬ ಬಿದ್ದಿರ್ತಾನೆ ಗಾಡಿ ಮ್ಯಾಗ. ಚಂಡ ಬೌಡಿ ಪೂರ ತಳ ಎಲ್ಲಿ ನೋಡತ್ತಾನು ಏನು ಅವನ ಮ್ಯಾಲೆ ಈಕಿ ಲವರ್ ಡಬ್ ಬಿದ್ದಿರ್ತಾಳೆ. ಈಕಿ ಕಾಲು ಎತ್ತು ಕೈ ಯಾವುದು ಹಿಂಗೆಲ್ಲ ನಡ್ದಾವು. ಹಬ್ರೇಡ್ ಕಾಲು ಐತಿ, ಹೆಲ್ಮೆಟ್ ಗೆಲ್ಮೆಟ್ ಹಾಕ್ರಿ ಮಮ್ಮಗುಡ್ರ. ಏನು ಭಾಳ ಯಾಕಪ್ಪ ಅಂದ್ರೆ ಎಲ್ಲಿ ಯಾವ ಮಾಮ ಬರ್ತಾನೆ ಹೇಳ್ತಾನೆ, ನಾವು ಬರೋಬ್ಬರಿದ್ರೆ ಹಿಂದಿನ ಬಂದು ಹೇಳ್ತಾನು. ಅದಕ್ಕಾಗಿ ಹಿಂಗೇನು ಕಟ್ ಹೊಡಿದು ಪಟ್ ಹೊಡಿದು ಏನು ಯಾವ ನಮಗೇನು ಅವಾರ್ಡ್ ಕೊಡಂಗಿಲ್ಲ. ಮೊಣಕಾಲು ಸತ್ರ ಅಲ್ಲೇ ಸಾಯ್ಬೇಕಾರೆ ಮನಿ ಮೂಲ ಆಗ್ಬಾರ್ದು. ನಿಮ್ಗೆ ಏನೋ ನಗು ಬರ್ತೈತಿ ಮಾತು ಹೇಳಲ್ಲೇ ಒಂದ ಮೊಣಕಾಲು ಗಡ್ಡಿ ಹೋತಂದ್ರೆ ಒಂದಲ್ಲಿ ಈ ಜಗತ್ತಿನಾಗ ಯಾವ ಕೊಡಕ್ಕೆ ಆಗೋದಿಲ್ಲ. ಸೊ ತಾಯಿ ತಂದೆಗೆ ಬ್ಯಾಸರ ಆಗೋಕ್ಕಿಂತ ತಾಯಿ ತಂದೆಗೆ ನಾವು ಒಂದು ಟೈಮ್ಗೆ ಏನಾರ ಅನ್ನ ಹಾಕುವಂಥ ಮಕ್ಳು ಆಗ್ಬೇಕಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಭಾಳ ಖುಷಿ ಆಗ್ತೈತಿ ನಿಮ್ಮ ಊರಿಗೆ. ನಮ್ಮ ಹುಡುಗರ ಸಂಬಂಧ ಒಂದು ಡೈಲಾಗ್ ಹೇಳ್ಬಿಡ್ತೀನಿ. ಹೇಳೆ ತಿಂಡಿಲೇ ನಿಂದು ಒಳ್ಳೆ ತಿಂಡಿ ಆತಳ. ನೀ ನಾಲ್ಕಕ್ಕ ಬಂದೆ ಆಮೇಲೆ ಇಲ್ಲಿ ವಸ್ತಿ ಇದೆ ನೀನೇ ಇಲ್ಲಲ್ಲ? ಓಕೆ. ಒಬ್ಬ ಮನುಷ್ಯ ಏನಂದ್ರೆ ಅನ್ಸ್ಕೋತಾನು, ಏನ್ ಮಾಡ್ರಿ ಮಾಡ್ಸ್ಕೋತಾನಂತ ಹಗಲೆಲ್ಲ ಅವ್ನ ಮೈ ಮೇಲೆ ಹೋಗಾಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ಅವದ ಅಂತ ಫ್ಯಾಮಿಲಿ ಇರ್ತೈತಿ, ಅವದ ಆದಂತ ಜವಾಬ್ದಾರಿ ಇರ್ತಾವು, ಅದಕ್ಕಾಗಿ ಸುಮ್ಮ ಇರ್ತಾನು. ಹೆಂಡತಿ ಮನಿ ಮಕ್ಕಳಾಗ್ ಬಿಟ್ರೆ ಎಲ್ಲಾರು ಗುಂಡಾಗೋಳ, ಎಲ್ಲಾರು ದಾದಾಗೋಳ. Thank you, thank you, thank you.
Okay, thank you.